ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಆಂಜನೇಯ ಅಥವಾ ಹನುಮ ದೇವರು ಧೈರ್ಯ, ಶಕ್ತಿ ಹಾಗೂ ಬಲವನ್ನು ಕರುಣಿಸುವ ದೇವರು. ಆಂಜನೇಯ ಸ್ವಾಮಿ ದುಷ್ಟರನ್ನು ಶಿಕ್ಷಿಸುವ ಹಾಗೂ ಶಿಷ್ಟರನ್ನು ರಕ್ಷಿಸುವಂತಹ ಮಹಾಬಲಶಾಲಿ ದೇವರು. ಹಾಗಾಗಿ ಆಂಜನೇಯ ಸ್ವಾಮಿಯು ಗ್ರಾಮ ಹಾಗೂ ಊರುಗಳನ್ನು ದೆವ್ವ, ಭೂತ ಹಾಗೂ ಸಾಂಕ್ರಾಮಿಕ ರೋಗ ರುಜಿನಗಳ ಹಾವಳಿಯಿಂದ ರಕ್ಷಣೆ ಮಾಡುತ್ತಾರೆ. ಇದೇ ಕಾರಣದಿಂದ ಎಲ್ಲ ಊರು ಹಾಗೂ ಗ್ರಾಮಗಳ ಪ್ರವೇಶ ದ್ವಾರದಲ್ಲಿ ಆಂಜನೇಯ ಸ್ವಾಮಿಯ ದೇಗುಲಗಳು ಇದ್ದೇ ಇರುತ್ತದೆ. ಆಂಜನೇಯ ಸ್ವಾಮಿಯ ದೇಗುಲಗಳಿಲ್ಲದಂತಹ ಊರೇ ಇಲ್ಲ ಎನ್ನಬಹುದು. ಭಾರತದ ಸುಪ್ರಸಿದ್ಧ ಯಾತ್ರಾ ಕ್ಷೇತ್ರವೊಂದರಲ್ಲಿ ಆಂಜನೇಯ ಸ್ವಾಮಿಯ ವಿಶೇಷ ಆಲಯವೊಂದಿದೆ. ಈ ಆಲಯದಲ್ಲಿ ಆಂಜನೇಯ ಸ್ವಾಮಿ ನೆಲೆಸಿರುವುದೇ ಇಡೀ ಊರನ್ನು ಹಾಗೂ ತಮ್ಮ ಆರಾಧ್ಯ ದೇವರ ದೇಗುಲವನ್ನು ಸಮುದ್ರ ರಾಜನ ನೆರೆಯಿಂದ ರಕ್ಷಿಸಲೆಂದು. ಈ ಆಂಜನೇಯ ಸ್ವಾಮಿಯ ಉಪಸ್ಥಿತಿಯಿಂದಾಗಿಯೇ ಸಮುದ್ರದಲ್ಲಿ ಎಷ್ಟೇ ಆತಂಕಕಾರಿ ಚಂಡಮಾರುತ ಇದ್ದರೂ ಸಹ ಸಮುದ್ರದ ಪಕ್ಕವೇ ಇರುವಂತಹ ಈ ಸುಪ್ರಸಿದ್ಧ ದೇಗುಲಕ್ಕಾಗಲಿ ಹಾಗೂ ಊರಿಗಾಗಲಿ ಇಲ್ಲಿಯವರೆಗೂ ಸಮುದ್ರದ ಅಲೆಗಳು ನುಗ್ಗಿಲ್ಲ, ಅಪ್ಪಳಿಸಿಲ್ಲ. ಅಷ್ಟು ಮಾತ್ರವಲ್ಲದೆ ಈ ದೇಗುಲದಲ್ಲಿರುವಂತಹ ಪ್ರಧಾನ ದೇವತೆ ಆಂಜನೇಯ ಸ್ವಾಮಿಯನ್ನು ಬೇಡಿಗಳಿಂದ ಬಂಧಿಸಿಡಲಾಗಿದೆ. ಕಳ್ಳಸುಳ್ಳರಿಗೆ ಬೇಡಿ ಹಾಕುವುದನ್ನು ಕೇಳಿದ್ದೇವೆ, ಆದರೆ ಆಂಜನೇಯ ಸ್ವಾಮಿಗೆ ಇಲ್ಲಿ ಬೇಡಿ ಹಾಕಲಾಗಿದೆಯೇ? ಯಾವುದು ಈ ವಿಶಿಷ್ಟವಾದ ಕ್ಷೇತ್ರ? ಆಂಜನೇಯ ಸ್ವಾಮಿಗೆ ಈ ಕ್ಷೇತ್ರದಲ್ಲಿ ಬೇಡಿ ಹಾಕಿರುವುದಾದರೂ ಏಕೆ? ಬನ್ನಿ, ಇತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ತಿಳಿದುಕೊಳ್ಳೋಣ. ಭಾರತದ ಪೂರ್ವ ಕರಾವಳಿಯ ಒಡಿಸ್ಸಾ ರಾಜ್ಯದ ಪುರಿಯಲ್ಲಿರುವಂತಹ ಜಗನ್ನಾಥ ದೇಗುಲ ಭಾರತದ ಚಾರ್ಧಾಮ್ ತೀರ್ಥಯಾತ್ರೆಗಳ ತಾಣದಲ್ಲಿ ಪ್ರಮುಖವಾದುದಾಗಿದೆ. ಈ ದೇಗುಲ ಮಹಾವಿಷ್ಣುವಿನ ಮತ್ತೊಂದು ರೂಪವಾದ ಜಗನ್ನಾಥ ಸ್ವಾಮಿಗೆ ಸಮರ್ಪಿತವಾಗಿದೆ. ಪುರಿಯಲ್ಲಿ ನಡೆಯುವ ಜಗನ್ನಾಥ ಸ್ವಾಮಿಗೆ ಸಂಬಂಧಿಸಿದಂತಹ ರಥಯಾತ್ರೆ ಭಾರತ ದೇಶದಲ್ಲಿಯೇ ಅತ್ಯಂತ ಪ್ರಸಿದ್ಧವಾಗಿದ್ದು, ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ರಥಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ದೇಗುಲ ನಿಗೂಢವೂ ರಹಸ್ಯಮಯವೂ ಆಗಿದೆ. ಇಲ್ಲಿ ನಡೆಯುವಂತಹ ಅನೇಕ ವಿಸ್ಮಯಗಳಿಗೆ ಇಲ್ಲಿಯವರೆಗೂ ಯಾರಿಂದಲೂ ಉತ್ತರ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಈ ಪುಣ್ಯಕ್ಷೇತ್ರದಲ್ಲಿ ಆಂಜನೇಯ ಸ್ವಾಮಿಯ ದೇಗುಲವೊಂದಿದೆ. ಈ ದೇಗುಲವನ್ನು ಬೇಡಿ ಹನುಮಾನ್, ದರಿಯಾ ಮಹಾವೀರ್ ಎಂದೆಲ್ಲ ಕರೆಯಲಾಗುತ್ತದೆ. ದರಿಯಾ ಎಂದರೆ ಸಮುದ್ರ, ಮಹಾವೀರ್ ಎಂಬುದು ಹನುಮ ದೇವರ ಮತ್ತೊಂದು ಹೆಸರು. ಈ ಆಂಜನೇಯ ಸ್ವಾಮಿ ಸಮುದ್ರದ ಪ್ರಕೋಪದಿಂದ ಪುರಿಯ ಜನರನ್ನು ರಕ್ಷಿಸುವ ಹೊಣೆ ಹೊತ್ತಿದ್ದಾರೆ. ಬೇಡಿ ಹನುಮಾನ್ ದೇಗುಲ ಜಗನ್ನಾಥ ದೇಗುಲದ ಪೂರ್ವದಲ್ಲಿ ಸಮುದ್ರ ತೀರದ ಬಳಿ ಸ್ಥಿತವಿದೆ. ಆಂಜನೇಯ ಸ್ವಾಮಿಯು ಸಮುದ್ರದ ಪ್ರಕೋಪದಿಂದ ನಗರವನ್ನು ಕಾಪಾಡುವರೆಂಬ ನಂಬಿಕೆ ಇರುವುದರಿಂದಲೇ ಈ ದೇಗುಲವನ್ನು ದರಿಯಾ ಮಹಾವೀರ್ ದೇಗುಲ ಎಂದು ಕರೆಯಲಾಗುತ್ತದೆ.
ಇಡೀ ಪುರಿ ಕ್ಷೇತ್ರವನ್ನು ರಕ್ಷಿಸಲು ಅಷ್ಟ ದಿಕ್ಕುಗಳಲ್ಲಿಯೂ ಸಹ ಅಷ್ಟ ಹನುಮಾನ್ ಅಥವಾ ಮಹಾವೀರರು ನೆಲೆಸಿದ್ದಾರೆ. ಈ ಅಷ್ಟ ಮಹಾವೀರರಲ್ಲಿ ದರಿಯಾ ಮಹಾವೀರರು ಸಹ ಒಬ್ಬರು. ದೇಗುಲದಲ್ಲಿ ಸ್ಥಿತವಿರುವ ಆಂಜನೇಯ ಸ್ವಾಮಿಯ ಮೂರ್ತಿ ಸುಮಾರು 4 ಅಡಿ ಎತ್ತರವಿದ್ದು ಪೂರ್ವಾಭಿಮುಖವಾಗಿದೆ. ಎಡಗೈಯಲ್ಲಿ ಸಿಹಿ ತಿಂಡಿಯನ್ನು ಹಾಗೂ ಬಲಗೈಯಲ್ಲಿ ಗದೆಯನ್ನು ಹನುಮ ದೇವರು ಹಿಡಿದುಕೊಂಡಿದ್ದಾರೆ. ಹನುಮಂತನಿಗೆ ಬೇಡಿ ಹನುಮಾನ್ ಎಂಬ ಹೆಸರು ಬರಲು ಸಹ ಒಂದು ಕಾರಣವಿದೆ. ಜಗನ್ನಾಥ ದೇವರು ಪುರಿಯಲ್ಲಿ ನೆಲೆಸಿದ ನಂತರ ಆಗಾಗ ಸಮುದ್ರ ರಾಜ ತನ್ನ ಗೌರವವನ್ನು ಜಗನ್ನಾಥರಿಗೆ ಅರ್ಪಿಸಲೆಂದು ಉಕ್ಕಿ ಬಂದು ಜಗನ್ನಾಥರ ಪಾದಕಮಲಗಳನ್ನು ತೊಳೆದು ಹೋಗುತ್ತಿರುತ್ತಾನೆ. ಇದರಿಂದ ಇಡೀ ಪುರಿ ನಗರಕ್ಕೆ ಸಮುದ್ರದ ನೀರು ನುಗ್ಗಿ ಅಪಾರ ಹಾನಿಯಾಗುತ್ತಿತ್ತಂತೆ. ಸಮುದ್ರ ರಾಜ ಮುಂದೆ ಬರದಂತೆ ತಡೆಯಲೆಂದೇ ಆಂಜನೇಯ ಸ್ವಾಮಿಯನ್ನು ಜಗನ್ನಾಥ ದೇವರು ನೇಮಿಸುತ್ತಾರೆ. ಇದರಿಂದ ಸಮುದ್ರ ರಾಜ ಮುಂದೆ ಉಕ್ಕಿ ಬಂದು ಊರೊಳಗೆ ನೀರು ನುಗ್ಗುವುದು ನಿಂತು ಹೋಯಿತು. ಆದರೆ ಒಮ್ಮೆ ಆಂಜನೇಯ ಸ್ವಾಮಿಯು ಜಗನ್ನಾಥ ದೇವರ ಅಪ್ಪಣೆಯನ್ನು ಪಡೆಯದೆಯೇ ಅಯೋಧ್ಯೆಗೆ ತೆರಳಿಬಿಟ್ಟರು. ಆಂಜನೇಯ ಸ್ವಾಮಿಯ ಅನುಪಸ್ಥಿತಿಯ ಲಾಭವನ್ನು ಪಡೆದ ಸಮುದ್ರ ರಾಜ ಪುನಃ ದೇಗುಲದೊಳಗೆ ಉಕ್ಕಿ ಹರಿದು ಜಗನ್ನಾಥ ದೇವರ ಪಾದವನ್ನು ತೊಳೆಯುತ್ತಾನೆ. ಇದರಿಂದ ಮತ್ತೆ ಪುರಿನಗರ ಸಮುದ್ರದ ನೀರಿನಿಂದ ಮುಳುಗಿ ಅಪಾರ ಹಾನಿಗಳುಂಟಾಗುತ್ತವೆ. ಜಗನ್ನಾಥರು ರಕ್ಷಕ ಆಂಜನೇಯ ಸ್ವಾಮಿಯನ್ನು ಈ ಕುರಿತು ವಿಚಾರಣೆ ಮಾಡಿದಾಗ ಆಂಜನೇಯ ಸ್ವಾಮಿಯು ಜಗನ್ನಾಥರ ಅಪ್ಪಣೆಯನ್ನು ಪಡೆದುಕೊಳ್ಳದೆಯೇ ಅಯೋಧ್ಯೆಗೆ ತೆರಳಿದ್ದ ವಿಚಾರವನ್ನು ತಿಳಿಸುತ್ತಾರೆ. ಈ ವಿಚಾರದಿಂದ ಜಗನ್ನಾಥ ದೇವರಿಗೆ ಕೋಪ ಬಂದು ಬಿಡುತ್ತದೆ. ಜಗನ್ನಾಥರು ಆಂಜನೇಯ ಸ್ವಾಮಿಯನ್ನು ಚಿನ್ನದ ಸರಪಳಿಯಿಂದ ಬಂಧಿಸಿಟ್ಟು ಹಗಲು ರಾತ್ರಿ ಸಮುದ್ರ ತೀರದಲ್ಲಿ ಜಾಗರೂಕರಾಗಿದ್ದುಕೊಂಡು ಪುರಿ ಕ್ಷೇತ್ರವನ್ನು ಸಮುದ್ರ ರಾಜನಿಂದ ಕಾಪಾಡುವಂತೆ ಆದೇಶಿಸುತ್ತಾರೆ. ಇದೇ ಕಾರಣಕ್ಕಾಗಿ ಈ ಹನುಮ ದೇವರಿಗೆ ಬೇಡಿ ಹನುಮಾನ್ ಎಂಬ ಹೆಸರು ಬಂದಿದೆ. ಸ್ಥಳೀಯರ ಪ್ರಕಾರ ಬೇಡಿ ಹನುಮಂತನ ಕೃಪೆಯಿಂದ ಯಾವ ಬಿರುಗಾಳಿಯ ವಿಷಮ ಸಮಯವಿದ್ದರೂ ಸಹ ಸಮುದ್ರದ ನೀರು ಪುರಿ ನಗರವನ್ನು ಪ್ರವೇಶಿಸಿಲ್ಲವಂತೆ. ಬೇಡಿ ಆಂಜನೇಯರ ದರ್ಶನವನ್ನು ಮಾಡಿದರೆ ಮಾತ್ರ ಪುರಿ ಜಗನ್ನಾಥ ಸ್ವಾಮಿಯ ದರ್ಶನದ ಪೂರ್ಣ ಫಲ ದೊರೆಯುತ್ತದೆ ಎಂಬ ವಾಡಿಕೆ ಇದೆ. ಆತ್ಮೀಯ ವೀಕ್ಷಕರೇ, ಪುರಿ ಜಗನ್ನಾಥ ಸ್ವಾಮಿಯ ಆಲಯವನ್ನು ರಕ್ಷಿಸುತ್ತಿರುವಂತಹ ಬೇಡಿ ಹನುಮಾನ್ ದೇವರ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.